ಸಂಘಟನೆಗಳ ಜಂಟಿ ಕರೆಯ ಮೇರೆಗೆ ಇವತ್ತು ಇಡೀ ದೇಶದಲ್ಲಿ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ನಡೀತಾ ಇದೆ. ಇವತ್ತು ಈ ಮುಷ್ಕರದ ಮುಖ್ಯ ಬೇಡಿಕೆಗಳೇನೆಂದ್ರೆ, ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆಗಳೇನಿದೆ, ಲೇಬರ್ ಕೋಡ್ಗಳು, ಅದನ್ನ ಜಾರಿ ಮಾಡಿರೋದನ್ನ ಧಿಕ್ಕರಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಅದನ್ನ ರದ್ದುಗೊಳಿಸ್ಬೇಕಂತೇಳಿ ಬೇಡಿಕೆ ಒಂದು ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ರಾಜ್ಯ ಸರ್ಕಾರ ಈ ಒಂದು ಕಾರ್ಮಿಕ ಸಂಹಿತೆಗಳನ್ನ ಕರ್ನಾಟಕದಲ್ಲಿ ಜಾರಿಗೊಳಿಸಬಾರದು. ಹಾಗೆ ಇವತ್ತು ಕೇಂದ್ರ ಸರ್ಕಾರ ವಿದ್ಯುತ್ ಕ್ಷೇತ್ರನ ಖಾಸಗೀಕರಣ ಮಾಡೋಕೆ ಕೊಟ್ಟಿದೆ. ಆ ವಿದ್ಯುತ್ ಶಕ್ತಿ ಮಸೂದೆನ ಹಿಂಪಡಿಬೇಕು. ಶಾಂತಿ ಕಾಯ್ದೆ, ಬೀಜ ಕಾಯ್ದೆ ಇವುಗಳನ್ನೆಲ್ಲ ರದ್ದುಗೊಳಿಸ್ಬೇಕು. ಸಾಕಷ್ಟು ಜನ ವಿರೋಧಿ, ಕಾರ್ಮಿಕ ವಿರೋಧಿ, ರೈತ ವಿರೋಧಿ ನೀತಿಗಳನ್ನ, ಕಾಯ್ದೆಗಳನ್ನ ತರ್ತಿದ್ದಾರೆ. ಆ ತಂದಿರೋ ಕಾಯ್ದೆಗಳನ್ನ ರದ್ದು ಮಾಡಿ ಅಂತ ಬೇಡಿಕೆ ಇಟ್ಕೊಂಡು ಈ ಒಂದು ದೇಶದಾದ್ಯಂತ ಹೋರಾಟ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತೆಯರು ಈ ಒಂದು ಸಾರ್ವತ್ರಿಕ ಮುಷ್ಕರಕ್ಕೆ ಧ್ವನಿ ಸೇರಿಸ್ತಾನೆ. ನಮ್ಮ ಬೇಡಿಕೆಗಳೇನಿದೆ, ಕೇಂದ್ರ ಸರ್ಕಾರ ಕಳೆದ ವರ್ಷ ಮಾರ್ಚಲ್ಲಿ ಘೋಷಣೆ ಮಾಡಿದ್ರು, ಆಶಾ ಕಾರ್ಯಕರ್ತರಿಗೆ ಪ್ರೋತ್ಸಾಹಧನ ಹೆಚ್ಚಳ ಮಾಡ್ತೀವಿ 1,500 ಅಂತ. 1,500 ಮಾಡಿದ್ದೀವಿ ಅಂತ ಹೇಳಿದ್ರು. ಆದರೆ ಇಲ್ಲಿವರೆಗೂ ಅದು ಜಾರಿಯಾಗಿಲ್ಲ. ಹಾಗೆ ನಮ್ಮ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಸ್ವತಃ 2025 ಜನವರಿಯಲ್ಲಿ ಮಾಸಿಕ 10,000 ಗ್ಯಾರಂಟಿ ಆಶಾ ಕಾರ್ಯಕರ್ತರಿಗೆ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಆ ಒಂದು ವರ್ಷದ ಮೇಲೆ ಒಂದು ತಿಂಗಳಾಯಿತು, ಇನ್ನೂ ಆದೇಶ ಜಾರಿಯಾಗಿಲ್ಲ. ಈ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಎರಡೂ ಕೂಡ ಆಶಾ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸ್ಬೇಕು, ಹಾಗೆ ನಮ್ಮ ಕಾರ್ಮಿಕ ವರ್ಗಕ್ಕೆ ನ್ಯಾಯ ಒದಗಿಸ್ಬೇಕು ಅಂತೇಳಿ ಕೇಳಿಕೊಂಡು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. G Hanumesh, AIUTUC ಪರವಾಗಿ.
ಸರ್, ನೀವು ಹಲ ಆಶಾ ಕಾರ್ಯಕರ್ತರ ಒಂದು ಗೋಳು ಸರ್ಕಾರಗಳು ಕೇಳ್ತಾ ಇಲ್ಲ, ಯಾಕೆ?
ಯಾಕೆ ಅಂದರೆ ಇದು ಅವರ ಬಡವರ ಬಗ್ಗೆ, ಬಡವರ ಹೆಣ್ಣು ಮಕ್ಕಳ ಬಗ್ಗೆ ಅವ್ರಿಗಿರೋ ನಿಜವಾದ ಕಾಳಜಿ ತೋರಿಸುತ್ತೆ. ಕೊಟ್ಟಿರೋ ಮಾತು ಉಳಿಸ್ಕೊಂಡಿಲ್ಲ, ಅಷ್ಟಿರಲಿ ಅವ್ರು ದುಡ್ದಿರೋ ಒಂದು ಈಗೇನಿಗೆ ಸದ್ಯ ಪ್ರೋತ್ಸಾಹಧನ ಏನು ಫಿಕ್ಸ್ ಆಗಿದೆ ಅದನ್ನು ಕೂಡ 4-5 ತಿಂಗಳು ತಡವಾಗಿ ಕೊಡ್ತಾರೆ, ಸತಾಯಿಸ್ಕೊಡ್ತಾರೆ. ಹೋರಾಟ ಮಾಡಿದಾಗ ಒಂದು ಸ್ವಲ್ಪ ಒಂದು 2-3 ತಿಂಗಳದ್ದು ಹಾಕ್ತಾರೆ. ಈ ರೀತಿ ಪ್ರೋತ್ಸಾಹಧನ ಹೆಚ್ಚಳ ಮಾಡ್ತೀವಿ ಅಂದಿರೋದನ್ನು ಮಾಡ್ತಿಲ್ಲ, ಈಗ ಬಂದು ಇರೋದನ್ನು ಕೂಡ ನಿಯತವಾಗಿ ತಿಂಗಳು ತಿಂಗಳು ಕೊಡ್ತಾ ಇಲ್ಲ. ಇದೇನು ತೋರಿಸುತ್ತೆ ಅಂದರೆ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಬಡವರ ಬಗ್ಗೆ ನಿಜವಾದ ಕಾಳಜಿ ಇಲ್ಲ ಅನ್ನೋದನ್ನ ಎದ್ದು ತೋರಿಸುತ್ತೆ.
ಸರ್, ಸತತವಾಗಿ ಪ್ರಭಾವ ಬೀರ್ತಾ ಇಲ್ವಾ?
ಹೋರಾಟಗಳ ಪ್ರಭಾವ ಬೀರ್ತಾ ಇಲ್ಲ ಅನ್ನೋದಕ್ಕಿಂತ ಸರ್ಕಾರಗಳು ಬಂಡತನ ತೋರಿಸ್ತಾ ಇವೆ. ಅತ್ಯಂತ ಬಂಡತನದಿಂದ ಎಷ್ಟು ಮಟ್ಟ ಪದೇ ಪದೇ ನಮ್ಮನ್ನ ಬೀದಿಗಿಳಿಯೋ ಥರ ಮಾಡ್ತಾ ಇವೆ. ಆದರೆ ನಾವು ಸರ್ಕಾರ ನಾವು ಈ ವರ್ಷ ಬೇಡಿಕೆ ಹೋದ ವರ್ಷ ಅವ್ರು ಕೈ ಕೊಟ್ಟಿರ್ಬೋದು, ಆದರೆ ನಾವು ಬಿಡಲ್ಲ. ಸರ್ಕಾರ ಈ ಒಂದು ಬೇಡಿಕೆಯನ್ನು ಈಡೇರಿಸೋವರೆಗೂ ನಮ್ಮ ಹೋರಾಟ ಕಂಟಿನ್ಯೂ ಮಾಡೇ ಮಾಡ್ತೀವಿ. ಇನ್ನು ಉನ್ನತವಾದ ಬಲಿಷ್ಠವಾದ ಉಗ್ರ ಹೋರಾಟಕ್ಕೆ ನಾವು ರೆಡಿ ಆಗ್ತಾ ಇದ್ದೀವಿ.
ಮಂಜುಳಾ ಅಂತ ಹೇಳ್ಬಿಟ್ಟು ನಾನು ಆಶಾ ಕಾರ್ಯಕರ್ತೆ chikkaballapura ತಾಲೂಕಲ್ಲಿ. ನಾವೇನಂತಂದ್ರೆ ಕೆಲಸ ಮಾಡ್ತಾ ಇದ್ದೀರಿ, ಕೆಲಸ ಮಾಡಿದ ತಗ್ಗಾಗಿ ನಮ್ಗೆ ವೇತನ ಬರ್ತಾ ಇಲ್ಲ. ನಾವು ಸ್ಟ್ರೈಕ್ ಮಾಡಬೇಕು, ಸಂಬಳ ತಗೊಬೇಕು ಅಂತ ಪರಿಸ್ಥಿತಿ ತಂದು ಒಡ್ಡಿದೆ ಈ ಸರ್ಕಾರ ನಮ್ಗೆ.
ಎಲ್ಲ ಹೆಣ್ಣು ಮಕ್ಳು, ಬಡ ಹೆಣ್ಮಕ್ಳು ಯಾರು ಇರೋರು ಯಾರು ಇಲ್ಲ ಇದ್ರಲ್ಲಿ. ನಮ್ಮ ಆಶಾ ವರ್ಕರಲ್ಲಿ ಇಲ್ಲಿ ಇರೋರು ಇದ್ದಿದ್ರೆ ಯಾಕೆ ಬರೋರು ಈ ಕೆಲ್ಸಕ್ಕೆ? ಬೀದಿಗೆ ಏನಕ್ಕೆ ಹಿಡಿಯೋರು ಆಶಾ ವರ್ಕರ್ಗಳು? ಎಷ್ಟು ಯಾವ ಸುಮಾರು 17-18 ವರ್ಷ ಆಗಿದೆ ನಾವು ಆಶಾ ವರ್ಕರ್ ಆಗಿ ನಾವು ಜಾಯಿನ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ. ಆದ್ರೆ ಈ ತರ ನಮ್ಗೆ ಮೋಸ ಮಾಡ್ತಾ ಇದೆ ಸರ್ಕಾರ ಅಂತ ನಾವು ಅನ್ಕೊಂಡಿರಲಿಲ್ಲ. ಹೋದ ಜನವರಿಯಲ್ಲಿ ನಮ್ಗೆ 10,000 ಗ್ಯಾರಂಟಿ ಯೋಜನೆಯಲ್ಲಿ 10,000 ಕೊಡ್ತೀರಿ ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡಿ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಸರ್ ಹೇಳಿದ್ದು ಮೋಸ ಮಾಡಿ ನಮ್ಗೆ ಇವಾಗ ಮತ್ತೆ ನಮ್ಮನ್ನ ಬೀದಿಗಿಳಿಸಿದ, ನಮ್ಮ ಹೆಣ್ಮಕ್ಳನ್ನ ಬೀದಿಗಿಳಿಸಿದ, ಬಡ ಹೆಣ್ಮಕ್ಳನ್ನ. ಅವರು ಈ ನಮ್ಮ ಕಣ್ಣೀರ್ ಗೋಳ್ ಅವ್ರಿಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಅವ್ರಿಗೆ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಮ್ಮ ಹೆಣ್ಮಕ್ಳಿಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇದೆ. ಮಕ್ಕಳನ್ನ ಗೌರ್ಮೆಂಟ್ ಕಾಲೇಜುಗಳು ತಗೊಂಡೋಗಿ ಹಾಕ್ತಾ ಇದೀರಿ, ನಮ್ಮಿಂದ ಫೀಸ್ ಕಟ್ಟಕ್ ಆಗ್ದಿರಾ. ಕರೆಕ್ಟ್ ಟೈಮ್ಗೆ ಫೀಸ್ ಕಟ್ಟಿ ನಮ್ಗೆ ಅಮೌಂಟ್ಗಳು ಹಾಕಿದ್ರೆ ನಾವು ನಮ್ಮ ಮಕ್ಕಳನ್ನ ಗೌರ್ಮೆಂಟಲ್ಲೇ ಓದ್ತಾರೆ, ಚೆನ್ನಾಗಿ ಓದ್ತಾರೆ. ನಾವು ನಮ್ಗೆ ಎಷ್ಟು ಕಷ್ಟ ಆಗ್ತಾ ಇದೆ ಗೊತ್ತಾ ಸರ್? ನಾವು ನಮ್ಮ ಮಕ್ಳು ಮಕ್ಳಲ್ವಾ? ಇವಾಗ ಎಷ್ಟು ನೀವು ನೋಡ್ತಾ ಇದ್ದೀರ ಬೆಲೆ ಏರಿಕೆಯಲ್ಲಿ ನಮ್ಗೆ ಈ ಕೊಡೋ ಸಂಬಳದಲ್ಲಿ ನಾವು ಏನ್ ತಿನ್ಬೇಕು, ಮಕ್ಕಳನ್ನ ಏನ್ ಓದಿಸ್ಬೇಕು, ನಾವ್ ಹೆಂಗ್ ಸಂಸಾರ ಮಾಡ್ಬೇಕು ಹೇಳಿ ನೀವೇನೇನೆ. ಬರೋ ಬೀಡ್ಗಾಸು ಅದು ಸಹ ಕರೆಕ್ಟ್ ಟೈಮ್ ಇನ್ ಟೈಮ್ ನಮ್ಗೆ ಕೊಡ್ತಾ ಇಲ್ಲ ನಮ್ಗೆ. ಮತ್ತೆ ನಾವು ಕೆಲಸ ಮಾಡೋದ್ರಲ್ಲೂ ಸಹ ನಮ್ಗೆ ಏನಾದ್ರು ಎಷ್ಟು ಕೆಲಸ ಕೊಡ್ತಾರೆ ಆದ್ರೆ ಮಾಡ್ತೀರಿ ಕೆಲಸ ಎಷ್ಟು ಕೊಟ್ಟು ನಾವು ಆಶಾಗಳು ಮಾಡಲ್ಲ ಅನ್ನೋದೇ ಇಲ್ಲ, ನಾವೆಲ್ಲ ಕೆಲಸನೂ ಮಾಡ್ತೀರಿ. ನಮ್ಗೆ ಬೇರೆ ಕೆಲಸಗಳು ಕೊಡ್ಬಾರ್ದು. ನಮ್ದು ಎಷ್ಟೈತೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಷ್ಟು ಕೊಡ್ಲಿ ಕೆಲಸಗಳು, ಬೇರೆ ಕೆಲಸಗಳು ನಮ್ಗೆ ಕೊಡ್ಬಾರ್ದು. ಅದೇ ದಯವಿಟ್ಟು ನಾವು ಕೇಳ್ಕೊತಾ ಇರೋದು ನಮ್ಮ ಸರ್ಕಾರಕ್ಕೆ.
ಸಮರ್ಪಕ ವೇತನ.
ತಕ್ಕ ವೇತನ ನಮ್ಗೆ, ನಮ್ ಕೆಲ್ಸಕ್ಕೆ ತಕ್ಕ ವೇತನ ಬರ್ತಾ ಇಲ್ಲ. ಎಷ್ಟು ಕೆಲಸ ಮಾಡಿಸ್ಕೊಂಡ್ರು 24 ಗಂಟೆ 2 ಅವರ್ ಅಂತ ಸರ್ ತಗೊಂಡಿದ್ದು ನಮ್ಮನ್ನ ಕೆಲಸ ಮಾಡೋದಕ್ಕೆ ಅಂತೇಳಿ 2 ಅವರ್ ಅಂತ ತಗೊಂಡಿದ್ದು. ಇವಾಗ ನೋಡ್ತಾ ಇದ್ರೆ 2 ಅವರ್ ಅಲ್ಲ, 24 ಗಂಟೆ ಟೈಮು. ರಾತ್ರಿ ಹೊತ್ತು ಸಹ ಕುತ್ಕೊಂಡು ಆನ್ಲೈನ್ ಎಂಟ್ರಿ ಮಾಡ್ಬೇಕಾಗುತ್ತೆ ಇವಾಗ. ಅಂತ NCD ಎಲ್ಲ ಮಾಡೋದೆಲ್ಲ ನಮ್ಗೆ ತುಂಬಾ ತುಂಬಾ ಕಷ್ಟ ಆಗ್ತಾ ಇದೆ. ಏನೋ ಓದಿರೋರು ಸ್ವಲ್ಪ ಅಷ್ಟೋ ಸ್ವಲ್ಪ ಓದ್ತಾ ಇರೋರು ಎಂಟ್ರಿ ಮಾಡ್ತಾ ಇದ್ರೆ, ತೀರಾ ಏನು ಇಲ್ದಿರ ಅವಾಗ ತಗೊಂಡ್ಬಿಟ್ರು 7th, ಅವಾಗ ಸುಮ್ನೆ ಬನ್ರಮ್ಮ ಅಂತ ಹೇಳ್ಬಿಟ್ಟು ತಗೊಂಡು ಇವಾಗೆಲ್ಲ ಅವ್ರಿಗೆಲ್ಲ ಪಾಪ ತುಂಬಾ ಕಷ್ಟ ಆಗ್ತಾ ಇದೆ, ಎಲ್ಲಾನು ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ನಮ್ಗಂತೂ. ದಯಮಾಡಿ ಕೇಳ್ಕೊಂತಾ ಇದ್ದೀರಿ, ನಮ್ಮ ಆಶಾಗಳ ಗೋಳಂಗೆ ನೀವು ಪ್ರೆಸ್ನವರು ತಿಳಿಸ್ಬೇಕಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದೀವಿ ಸರ್.
ಅಲ್ಲ, ನೀವು ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಗ್ತಾ ಇಲ್ಲ ಅಂತ ಸೊ ಹಂಗೆ ಸರ್ಕಾರಕ್ಕೆ ನೀವು ಯಾವ ರೀತಿ ಮನವಿ ಮಾಡ್ತೀರಾ?
ಸಿಗ್ತಾ ಇಲ್ಲ ಸರ್ ನಮ್ಗೆ. ಸರ್ ಹಿಂಗೆ ನಾವು ಅನ್ಕೊಂಡಿದ್ರೆ ಸರ್, ನಾವು ಏನೋ ಸಿದ್ದರಾಮಯ್ಯ ಸರ್ ಮಾಡ್ತಾರೆ ಅಂತ ಒಂದು ನಂಬಿಕೆ ಮೇಲೆ ನಾವು ಎದ್ ಬಂದ್ರೆ ಈ ಸತಿ ಅಂತೂ ಸರ್ ಹೋದ್ರೆ ಅಂತಂತಂದ್ರು ಎಷ್ಟು ತಿಂಗಳುಗಳಾದ್ರೂ ಸರ್ ನಾವು ರೆಡಿ ಇದೀರಿ ಸರ್, ಎಲ್ಲ ರೆಡಿ ಇದೀರಿ ಸರ್, ಎಲ್ಲ ರೊಚ್ಚಿಗೆ ಎದ್ದಿದ್ದಾರೆ ನಮ್ಮ ಆಶಾ ವರ್ಕರ್ಗಳು ಎಲ್ಲ ಸರ್. ನಾವು ಫುಲ್ ಇದು ಮಾಡ್ಕೊಂತೀರಿ ಸರ್.
ಅಲ್ಲ, ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ನಿಮ್ದು?
ತುಂಬಾ ಕಠಿಣವಾಗಿರುತ್ತೆ ಸರ್ ಹೋರಾಟ ಮಾತ್ರ. ಯಾರು ಕೆಲಸ ಮಾಡಲ್ಲ ಸರ್. ನಮ್ಮ ಆಶಾಗಳು ಹೇಳ್ತಾ ಇದೀರಿ, ಎಲ್ಲ ತುಂಬಾ ಬೇಜಾರಾಗ್ಬಿಟ್ಟಿದೆ, ತುಂಬಾ ನೋವು ಪಡ್ತಾ ಇದ್ದಾರೆ. ಅದಕ್ಕೆ ಸರ್ ಎಲ್ಲನೂ ಡಿಸೈಡ್ ಮಾಡಿದ್ದಾರೆ ಸರ್.
ಎಲ್ಲ ಒಂದ್ ಕಡೆ ಹೋರಾಟಗಳು ಮಾಡಿದ್ರೆ ನಿಮ್ಗೆ ಸಂಬಳಗಳು ಕೊಡಲ್ಲ ಅನ್ನೋ ರೀತಿ ಬೆದರಿಕೆ ಏನಾದ್ರು ಇದೆಯಾ ಸರ್ಕಾರಗಳ ಕಡೆಯಿಂದ ಅಥವಾ ಅಧಿಕಾರಿಗಳು?
ಬರುತ್ತೆ ಸರ್, ಬರುತ್ತೆ, ಅದು ಬರುತ್ತೆ ಸರ್. ಇಷ್ಟ ಇದ್ರೆ ಕೆಲಸ ಮಾಡ್ರಿ, ಇಲ್ಲಾಂದ್ರೆ ಬಿಟ್ಟೋಗ್ರಿ, ಹಿಂಗೆ ಹೇಳ್ತಾರೆ ಸರ್.
ಹಂಗೆ ಅಂತ ಇದಾರೆ ಸರ್ ಸಿಸ್ಟರ್ಗಳು.
ಇಷ್ಟ ಇದ್ರೆ ಕೆಲಸ ಮಾಡ್ರಿ, ಇಲ್ಲಾಂದ್ರೆ ಬಿಟ್ಟೋಗ್ರಿ ಅಂತಾರೆ ಸರ್.
ನೀನ್ ಅಲ್ದೇ ಇದ್ರೆ ಬೇರೆಯವ್ರು ಬಂದ್ ಸೇರ್ಕೊಂಡ್ ಮಾಡ್ತಾರೆ ಬಿಡ್ರಿ ಅಂತಾರೆ.
ಎಷ್ಟು ನಿಮ್ಗಿಂತ ಇನ್ನು ಡಿಗ್ರಿ ಓದಿರೋರು ಬರ್ತಾರೆ ಈ ಕೆಲ್ಸಕ್ಕೆ, ನಿಮ್ಗೆ ಇಷ್ಟ ಇದ್ರೆ ಮಾಡ್ರಿ, ಇಲ್ಲಾಂದ್ರೆ ಹೋಗ್ರಿ ಅಂತಾರೆ.
ಅಂದ್ರೆ ಇದರಿಂದ ಅರ್ಥ ಆಗೋದ್ರಿಂದ ನಿಮ್ಗೆ ಸೇವಾ ಭದ್ರತೆ ಮತ್ತೆ ನೆಕ್ಸ್ಟ್.
ಇಲ್ಲ ಸರ್, ಸೇವಾ ಭದ್ರತೆ ಅಂತ ಇಲ್ಲ ಸರ್.
ಏನು ಇಲ್ಲ, ಏನು ಇಲ್ಲ ಸರ್ ನಮ್ಗೆ.
ಸೇವಾ ಭದ್ರತೆ ಅಂತ ಒಂಚೂರು ನಮ್ಗೆ ಇಲ್ಲೇ ಇಲ್ಲ.
ಈಗ 18 ವರ್ಷ ನಾವು ಕಷ್ಟಪಟ್ಟಿದೀವಿ. ಇವಾಗ ಇದ್ರು ಇರ್ಬೋದು, ಹೋದ್ರೆ ಹೋಗ್ಬೋದು, ಆತರ.
ಹೋದ್ರೆ ಹೋಗ್ಬೋದು.
ಹೋಗ್ಬೋದು.
ಏನ್ ಕೆಲಸ ಮಾಡ್ತಾ ಇದ್ರಂತ ನಿಮ್ಗೆ ಸಂಬಳ ಕೊಡ್ಬೇಕಂತ ಕೇಳ್ತಾರೆ.
ನಮ್ಗೆ ಸೇವಾ ಭದ್ರತೆ ಅಂತ ಇಲ್ಲೇ ಇಲ್ಲ ಸರ್ ನಮ್ಗೆ.
ನಮ್ಗೆ ಕಿತ್ತಾಕಿದ್ರು ಯಾರನ್ನ ಕೇಳ್ಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ ಸರ್ ಇವಾಗ.
ಕೇಳಂಗೇ ಇಲ್ಲ ಸರ್.
ಇವಾಗ ನಮ್ ಕೆಲ್ಸದಿಂದ ಮನೆಗ್ ಹೋಗ್ರಿ ಅಂತ ಇದಾರೆ ಸರ್. ಸರ್, ನಾವ್ ಯಾರನ್ನೋ ಕೇಳ್ಬೇಕು, ನಮ್ ಕೆಲ್ಸ ನಾವ್ ಬರಂಗ್ ಮಾಡ್ಕೋಬೇಕಂದ್ರೆ ಯಾರ ಹತ್ರ ಮಾತಾಡ್ಬೇಕು ಅನ್ನೋ ಸಹ ನಮ್ಗ್ ಗೊತ್ತಿಲ್ಲ ಸರ್.
ಮಾತಾಡ್ಬೇಕನ್ನೋದೇ ಗೊತ್ತಿಲ್ಲ ಸರ್.
18 ವರ್ಷ ಆಯ್ತು ಸರ್ ನಾವು ಅವಾಗ ಒಂದು.
18 ವರ್ಷ ಆಯ್ತು ಸರ್ ನಮ್ಗೆ.